ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಕೃಷಿ ಪದ್ಧತಿ ಪ್ರಬಂಧ. ಈ ಒಂದು ಕೃಷಿ ಪದ್ಧತಿ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಕೃಷಿ ಪದ್ಧತಿಯ ಪ್ರಬಂಧ ನೋಡೋಣ ಬನ್ನಿ. ಮೊದಲನೇದಾಗಿ ಪೀಠಿಕೆ. ಕೃಷಿಯು ನಿಸ್ಸಂದೇಹವಾಗಿ ನಮ್ಮ ರಾಷ್ಟ್ರದ ಬೆನ್ನೆಲುಬು. ಕೃಷಿಯು ನಿಸ್ಸಂದೇಹವಾಗಿ ನಮ್ಮ ರಾಷ್ಟ್ರದ ಬೆನ್ನೆಲುಬು. ಭಾರತದಲ್ಲಿ ಕೃಷಿಯು ಪ್ರಾಮುಖ್ಯತೆ ಮತ್ತು ಭಾರತಕ್ಕೆ ಕೃಷಿಯ ಕೊಡುಗೆಯು ಬಗ್ಗೆ ಬರೆಯಲು ಭಾರತದಲ್ಲಿ ಒಂದು ಸರಳ ಕೃಷಿ ಪ್ರಬಂಧವು ಸಾಕಾಗೋದಿಲ್ಲ. ಈಗ ನಾ ಏನು ಬರ್ದೇನಲ್ಲ, ಈ ಪ್ರಬಂಧ ಸಾಕಾಗೋದಿಲ್ಲ. ಯಾಕಂದರೆ ಭಾರತಕ್ಕೆ ಕೃಷಿಯ ಕೊಡುಗೆ ಅಗಾಧವಾದದ್ದು, ಅದ್ರ ಬಗ್ಗೆ ಬರೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾ, ಆದರೂ ಕೂಡ ನಾನು ಅದರಲ್ಲೇನೆ ಸ್ವಲ್ಪ ಪಾಯಿಂಟ್ ಹಾಕಿ ಬರ್ದಿದ್ದೀನಿ, ನೋಡೋಣ ಬನ್ನಿ. ಬಗ್ಗೆ ಬರೆಯಲು ಭಾರತದಲ್ಲಿ ಒಂದು ಸರಳ ಕೃಷಿ ಪ್ರಬಂಧ ಸಾಕಾಗುವುದಿಲ್ಲ. ವಿಶ್ವದಲ್ಲಿ ಕೃಷಿ ಉತ್ಪಾದಕ ಭಾರತ 280 ಮಿಲಿಯನ್ ಟನ್ಗಳಿಗಿಂತ ಹೆಚ್ಚು ಉತ್ಪಾದಿಸುತ್ತದೆ. ಇದು ಭಾರತದ GDPಯ 15%ಕ್ಕಿಂತ ಹೆಚ್ಚು ಕೊಡುಗೆ ನೀಡುತ್ತದೆ. ಜೈ ಜವಾನ್ ಜೈ ಕಿಸಾನ್ ಎಂಬ ಪದವನ್ನು ಭಾರತದ ಮಾಜಿ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ರಚಿಸಿದ ಪದವು ಮುಂಬರುವ ಸಾವಿರಾರು ವರ್ಷಗಳವರೆಗೆ ಮೌಲ್ಯ ಮತ್ತು ಪ್ರಸ್ತುತತೆಯನ್ನು ಹೊಂದಿದೆ. ವಿವರಣೆ: ನಮ್ಮ ದೇಶದ ಗಡಿಯಲ್ಲಿರುವ ಸೈನಿಕರು ನಮ್ಮ ಪ್ರತಿದಿನ ದೇಶವನ್ನು ಪೋಷಿಸುತ್ತಾರೆ. ವಿಶ್ವ ಆರ್ಥಿಕತೆಯಲ್ಲಿ ಭಾರತದ ಪ್ರಾಬಲ್ಯಕ್ಕೆ ಯಾವುದೇ ಕ್ರೆಡಿಟ್ ನೀಡಬೇಕಾದರೆ ಅದು ನಮ್ಮ ನೆಲದ ರೈತನಿಗೆ ಸಲ್ಲುತ್ತದೆ. ನಾವು ಡ್ರೈವರ್ ಅಥವಾ ಬಡಿಗೆ ಅಥವಾ ಚಲನಚಿತ್ರ ನಾಯಕ ಅಥವಾ ಗಾಯಕ ಇಲ್ಲದೆ ಬದುಕಬಹುದು, ಆದರೆ ನೀವು ರೈತ ಇಲ್ಲದೆ ಬದುಕಬಹುದೇ? ಆಹಾರವಿಲ್ಲದೆ ನಮ್ಮ ಜೀವನವನ್ನು ನಾವು ಊಹಿಸಿಕೊಳ್ಳಬಹುದೇ? ಆಹಾರವು ಆಮ್ಲಜನಕ ಮತ್ತು ನೀರಿನಷ್ಟೇ ಮುಖ್ಯವಾಗಿದೆ. ನಮ್ಮ ಕಾಲ್ಪನಿಕ ದೇವರುಗಳಿಂದ ಆಮ್ಲಜನಕ ಮತ್ತು ನೀರನ್ನು ಉತ್ಪಾದಿಸಿದರೆ ಆಹಾರವನ್ನು ನಮ್ಮ ಜೀವಂತ ದೇವರು, ಆಹಾರವನ್ನು ನಮ್ಮ ಜೀವಂತ ದೇವರು ನಮ್ಮೆಲ್ಲರ ರೈತ, ಭಾರತದ ರೈತ ಉತ್ಪಾದಿಸುತ್ತಾನೆ. ಅದಕ್ಕೆ ವಿಶೇಷವಾಗಿ ಅಭಿವೃದ್ಧಿಶೀಲ ರಾಷ್ಟ್ರವಾದ ಭಾರತದಲ್ಲಿ ರೈಲ್ ದುಸ್ಥಿತಿ ಏಕೆ ಕೆಟ್ಟ ಸ್ಥಿತಿಯಲ್ಲಿದೆ? ರೈಲ್ ದುಸ್ಥಿತಿ ಏಕೆ ಕೆಟ್ಟ ಸ್ಥಿತಿಯಲ್ಲಿದೆ? ಈ ಥರ ಅಭಿವೃದ್ಧಿ ಹೊಂದಿದ ದೇಶಗಳು ತಮ್ಮ ರೈತ ಸಮುದಾಯಕ್ಕೆ ಮಾಡುತ್ತಿರುವುದನ್ನು ನಾವು ಏನು ಮಾಡುತ್ತಿಲ್ಲ? ಭಾರತದಲ್ಲಿ ಕೃಷಿಯ ಮಹತ್ವವನ್ನು ನಾವು ನಿರ್ಲಕ್ಷಿಸುವುದೇ? ಈ ಕೆಲವು ಪ್ರಶ್ನೆಗಳಿಗೆ ಉತ್ತರ ದೇವರೇ ಹೇಳಬೇಕಿದೆ ಅಂತ ಹೇಳಲಾಗ್ತದೆ. ಯಾಕಂದ್ರೆ ನಾವು ರೈತರ ಸಮುದಾಯಕ್ಕೆ ಮಾಡುತ್ತಿರೋದು ನಾವು ಏನೂ ಮಾಡ್ತಿಲ್ಲ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಭಾರತದಲ್ಲಿ ಕೃಷಿ ಮಹತ್ವದ್ದು ಸಿಕ್ಕಾಪಟ್ಟ ನಿರ್ಲಕ್ಷಿಸಿದ್ದೇವೆ ಅನ್ನೋದು ನಮ್ಮ ಮನಸ್ಸಿಗೆ ಕಾಡುತ್ತೆ. ಈ ಕೆಲವು ಪ್ರಶ್ನೆಗಳಿಗೆ ದೇವರೇ ಹೇಳ್ಬೇಕಂತ ಹೇಳಾಗ್ತದೆ. ಇನ್ನು ಉಪಸಂಹಾರ, ಕೃಷಿಯು ಭಾರತಕ್ಕೆ ಕೇವಲ ಒಂದು ಕ್ಷೇತ್ರವಲ್ಲ ಅಥವಾ ಜನರು ಮಾಡುವ ಉದ್ಯೋಗವಲ್ಲ. ಇದು ಭಾರತೀಯರಾದ ನಮಗೆ ಸರಳ ಜೀವನ ವಿಧಾನವಾಗಿದೆ. ಈ ವಲಯ ಇಲ್ಲವಿಲ್ಲದಿದ್ದರೆ ಈ ದೇಶದಲ್ಲಿ ಜನಸಂಖ್ಯೆ, ಉತ್ಕೃಷ್ಟ ಮತ್ತು ಆರ್ಥಿಕ ಚಕ್ರಗಳು ಅಕ್ಷರಶಃ ಸ್ಥಗಿತಗೊಳ್ಳುತ್ತದೆ. ಸರಳವಾಗಿ ಹೇಳುವುದಾದರೆ, ಒಬ್ಬ ರೈತ ತನ್ನ ದೇಶಕ್ಕೆ ನೀಡಿದ ಬೆಂಬಲದ ಪ್ರಮಾಣವು ದೇಶವು ತನ್ನ ರೈತನಿಗೆ ನೀಡಿದ ಬೆಂಬಲಕ್ಕಿಂತ ಹೆಚ್ಚು ಅಂತ ಹೇಳಲಾಗ್ತದ. ನಿಮಗೂ ಕೂಡ ಇವತ್ತಿನ ಈ ಒಂದು ಕೃಷಿ ಪದ್ಧತಿಯ ಪ್ರಬಂಧದ ವಿಡಿಯೋ ನಿಮಗೂ ಕೂಡ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.